ಸುಮ್ ಸುಮ್ಮನೆ ಜಗಳ ಆಡ್ತಿದ್ದಾಗ ನಾನು ವ್ಯಕ್ತಿತ್ವ ಹೇಗೆ ಅಂದ್ರೆ ಸುಮ್ಮನೆ ನಾನು ಕಡ್ಡಿ ಅಲ್ಲಾಡ್ಸೋ ವ್ಯಕ್ತಿತ್ವ ಅಲ್ಲ.
ನೀವು ಗಂಡ್ಸಲ್ವಾ? ಕೇಳ್ಬೇಕಿತ್ತು. ನಾವು ಹೊಡ್ದಾಡ್ರೆ ಗಂಡ್ಸ್ ಹತ್ರ ಹೊಡ್ದಾಡೋದು.
ನಿಮ್ಗೊಬ್ಬರು ಮಾಡ್ತಿರೋದು ಇಷ್ಟನೇ ಆಗ್ತಿಲ್ಲ ಅಂದ್ರೆ ಅವ್ರ ಜೊತೆ ಕೂತ್ಕೊಂಡು ಚಪ್ಪಾಳೆ ಹೊಡೆಯೋ ವ್ಯಕ್ತಿ ನಾನಲ್ಲ.
ಗಿಲ್ಲಿ ಅನ್ನೋ ಒಂದು ಟಾಪಿಕ್ ಬಂದಾಗ
ಪಾಯಿಂಟ್ಲೆಸ್ಲಿ ಮಾತಾಡ್ತಾರೆ. ಮಂದಣ್ಣಂಗೂ ತುಂಬಾ ಪ್ರೀತಿ ತೋರಿಸಿದ್ದೀನಿ. ಒಬ್ಬೊಬ್ಬರು ಪ್ರೀತಿ ತೋರಿಸೋ ರೀತಿ ಬೇರೆ ಇರುತ್ತೆ. ಅದು ಫೇಕ್ ಆಗಿ ಎರಡ್ ಮೂರ್ ದಿನದಲ್ಲಿ ಆಗೋದು ಅದು ನನಗೆ ಪ್ರೀತಿ ಅಂತ ಅನ್ಸೋದೇ ಇಲ್ಲ. ಒಂದ್ ಶೋಗೋಸ್ಕರ ಪ್ರೀತಿ ಮಾಡಿದೆ ಅಂತ ಯಾವತ್ತೂ ಬರ್ಬಾರ್ದು.
ಅಭಿಷೇಕ್ ಅವರಿಗೆ ಇಲ್ಲಿವರೆಗೂ ಆ ಥರ ಪ್ರೀತಿ ಬಂದಿಲ್ವಾ?
ರಿಲೇಶನ್ಶಿಪ್ಸ್ ಇತ್ತು, ಬ್ರೇಕಪ್ ಆಗಿದೆ, ಆಮೇಲೆ ಅದರಿಂದ ತುಂಬಾ ಅತ್ತಿದ್ದೀನಿ ಕೂಡ. ಏನಾಗುತ್ತೆ ಅಂದ್ರೆ ಜನ ನಮ್ಮ ನೆಗೆಟಿವ್ ರೋಲಲ್ಲಿ ನೋಡಿದಾಗ ಇವ್ನು ನೆಗೆಟಿವ್ ಅಂತಾನೆ ಪೋರ್ಟ್ರೇ ಆಗ್ಬಿಟ್ಟಿರ್ತಾರೆ. ಯಾರಿಗೂ ನಮ್ಮ ರಿಯಲ್ ವ್ಯಕ್ತಿತ್ವ ಏನು ಅಂತ ಗೊತ್ತಾಗಲ್ಲ. ಸೊ ಇಲ್ಲಿ ಬಂದಾಗ ನನಗೇನು ಅನಿಸ್ತು ಅಂದ್ರೆ ನಾನು ಹೇಗಿದ್ದೀನಿ ಆಸ್ ಅ ಪರ್ಸನ್ ಜನಕ್ಕೆ ಗೊತ್ತಾಗುತ್ತೆ.
ಮೇ ಬಿ ಟಾರ್ಚರ್ ಕೊಡಬೇಕು ಅನ್ನೋ ಇಂಟೆನ್ಷನಲ್ಲೇ ಬರ್ತಾರೆ ಅವರು.
ನಿಮ್ಗೆಲ್ಲ ಇರಿಟೇಟ್ ಮಾಡಬೇಕು ಅಂತಾನೆ ಬಂದಿದ್ರು, ನಮ್ಮನ್ನ ಡಾಮಿನೇಟ್ ಮಾಡಬೇಕು ಅಂತಾನೆ ಬಂದಿದ್ರೆ. ಜನ ಹೆಂಗೆ ಹೇಳ್ತಾರೆ ಅಂದ್ರೆ ಕ್ಯಾಪ್ಟನ್ಸಿ ಗತ್ತಲ್ಲಿರ್ಬೇಕು ಗುರು, ಗತ್ತು ಇಂಪಾರ್ಟೆಂಟ್ ಇಲ್ಲ.
ಕೊನೆಯದಾಗಿ ಸರ್, ಬಿಗ್ ಬಾಸ್ನ ಯಾರು ವಿನ್ ಆಗ್ತಾರೆ?